A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಕೊರಟಗೆರೆ ತಾಲೂಕು ಪಂಚಾಯಿತಿಯ ಸಾಮಾನ್ಯ ಸಭೆಯು ನಡೆಯಿತು. ಸಭೆಯಲ್ಲಿ ಗ್ಯಾರಂಟಿ ಉಪಾಧ್ಯಕ್ಷರಾದ ಗೋಪಿಕೃಷ್ಣ ಹಾಗೂ ಸಿಒ ಶ್ರೀಮತಿ ಅಪೂರ್ವರವರ ಮುಖ್ಯ ಅಧ್ಯಕ್ಷತೆಯಲ್ಲಿ ಯೋಜನೆಗಳ ಬಗ್ಗೆ ಚರ್ಚಿಸಲಾಯಿತು. ಬಡವರ ಪಡಿತರ ಚೀಟಿ ಕಡಿತವಾದ ಬಗ್ಗೆ ಅಧಿಕಾರಿಗಳಿಗೆ ಮನವೊಲಿಸಿ ಪುನಃ ಅವರಿಗೆ ಪಡಿತರ ಚೀಟಿ ನೀಡಬೇಕೆಂದು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ವೆಂಕಟೇಶ್ ಮೂರ್ತಿ ಸೂಚಿಸಿದರು. ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿ ಬಿಸಿ ಮಾತನಾಡಿ, ತಾಲೂಕು ಮಟ್ಟಗಳಲ್ಲಿ ಗ್ಯಾರಂಟಿ ಯೋಜನೆಯ ಸಮಿತಿಗಳನ್ನು ಅನುಷ್ಠಾನ ಮಾಡಲಾಗಿದೆ. ಬಡತನದಿಂದ ಬಳಲುತ್ತಿರುವ ಕುಟುಂಬಗಳಿಗೆ ಆಹಾರ ಭದ್ರತೆ ಒದಗಿಸಲು ಮತ್ತು ಯಾರೊಬ್ಬರೂ ಸಹ ಹಸಿವಿನಿಂದ ಬಳಲಬಾರದು ಎಂಬ ಉದ್ದೇಶದಿಂದ ಅಂತವರಿಗೆ ಸರ್ಕಾರವು ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿದೆ. ಕೆಲ ಹಳ್ಳಿಗಳಲ್ಲಿ ಸರಿಯಾದ ಸಮಯಕ್ಕೆ ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ಇಲ್ಲದಂತಾಗಿದೆ. ಇದರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಸಭೆಯಲ್ಲಿ ಅವರಿಗೆ ಮನವರಿಕೆ ಮಾಡಿ ಸಾರಿಗೆ ವ್ಯವಸ್ಥೆ ಕಲ್ಪಿಸಬೇಕೆಂದು ಮನವಿ ಕೇಳಿದ್ದೇನೆ ಎಂದು ಹೇಳಿದರು.
ನಮ್ಮ ತಾಲೂಕ್ ಪಂಚಾಯಿತಿ ಒಂದು ಮೀಟಿಂಗ್ ಹಾಲಲ್ಲಿ ನಮ್ಮ ಕಮಿಟಿಯ ಉಪಾಧ್ಯಕ್ಷರುಗಳ ಸಮ್ಮುಖದಲ್ಲಿ, ಈ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ನಾವು ಇವತ್ತು ಒಂದು ಮೀಟಿಂಗ್ ಮಾಡಿದ್ವಿ. ಈ ಮೀಟಿಂಗಲ್ಲಿ ಕೆಲವೊಂದು ಅಡಚಣೆಗಳ ವಿಚಾರ ಚರ್ಚೆ ಮಾಡಿದ್ದು, ಅದನ್ನು ಅಧಿಕಾರಿಗಳು ಬೇಗ ಅದನ್ನು ಬಗೆಹರಿಸ್ಕೊಡೋ ಥರ ನಾವೆಲ್ಲ ಚರ್ಚೆ ಮಾಡಿ ಒಂದು ತೀರ್ಮಾನ ಮಾಡಿದ್ವಿ. ಕೆಲವು ರೂಟ್ಗಳಿಗೆ ಬಸ್ಗಳು ನಿಲ್ಲಿಸಿದಂಥ ಒಂದು ಸನ್ನಿವೇಶನ ನಾವು ಚರ್ಚೆ ಮಾಡಿದ್ವಿ. ಅದನ್ನು ಅತಿ ಶೀಘ್ರದಾಗಿ ಬಗೆಹರಿಸ್ಕೊಡ್ತೀವಿ ಅಂತ ಸಹ ಅವರು ಇಲಾಖೆಯವರು ಹೇಳ್ಯಾರೆ. ಈಗ ಗೃಹಲಕ್ಷ್ಮಿದು ವಿಚಾರದಾಗೆ ಇರ್ಬೋದು, ಅವರು ಸಹ ನಮ್ಮ CDPO ನಮ್ಮಲ್ಲಿ ಕೆಲವು ಇನ್ನೊಂದು ಎಷ್ಟೋ ಒಂದು 200 ಏನೋ ಬ್ಯಾಲೆನ್ಸ್ ಇದೆ ಗೃಹಲಕ್ಷ್ಮಿ
ಕಂತಿದ್ದು ಹಾಕೋದು.
ಕಂತು ಹಾಕೋದ್ರೊಳಗೆ.
ಈಗ ಇನ್ನೊಂದು 2 ಡೇಸ್ 3 ಡೇಸಲ್ಲಿ ಬರುತ್ತೆ ಅದು ಅಂತ ಹೇಳಿದ್ದಾರೆ.
ಈಗ ಗೃಹಲಕ್ಷ್ಮಿ ದುಡ್ಡು ಈ ವಾರದಾಗೆ ರೀಫಂಡ್ ಆಗುತ್ತದು.
ಆಗಸ್ಟ್ ಏನು ಬಿಡುಗಡೆ ಆಗುತ್ತೆ.
ಮತ್ತು ನೆಕ್ಸ್ಟು ಬಂದು ಯುವ ನಿಧಿ ಕೆಲವೊಂದು ಸದಸ್ಯರುಗಳು ಅಪ್ಲೈ ಮಾಡಿ ಅವ್ರು ಕರೆದಾಗ ಹೋಗ್ತಾ ಇಲ್ಲ, ಅದೊಂದು ಸಮಸ್ಯೆ. ಅವ್ರದ್ದು ಫಲಾನುಭವಿಗಳದ್ದು ಸ್ವಲ್ಪ ಇದು ಪ್ರಾಬ್ಲಮ್ ಬಿಟ್ಟರೆ ಇಲಾಖೆದೇನು ಪ್ರಾಬ್ಲಮ್ ಇಲ್ಲ. ಹಾಗೆ
ಫುಡ್ ಫುಡ್ ಆಫೀಸು.
ಫುಡ್ ಆಫೀಸ್ನಿಂದ ಏನೋ ರೇಷನ್ ಕಾರ್ಡ್ ವಿಚಾರದಾಗೆ ಕೆಲವು IT ಫೈಗಳದ್ದು ಪ್ರಾಬ್ಲಮ್ ಆಗಿರೋದನ್ನ ಅದನ್ನು ಅತಿ ಶೀಘ್ರದಾಗೆಲ್ಲ ಬಗೆಹರಿಸೋ ಥರ ನಾವು ಎಲ್ಲ ಚರ್ಚೆ ಮಾಡಿ ಮಾತಾಡಿ ತೀರ್ಮಾನ ಮಾಡಿದ್ವಿ.
ಶಕ್ತಿ ಯೋಜನೆ.
ಈಗ ಶಕ್ತಿ ಯೋಜನೆ
ಬಸ್.
ನಮ್ಮ ಗೃಹಲಕ್ಷ್ಮಿ ಬ್ಯಾಂಕ್ ಅಂತ ಹೇಳಿ ಈ ತಿಂಗಳು 28ನೇ ತಾರೀಕು ಅದು ಉದ್ಘಾಟನೆಯಾಗಿ ಪ್ರಾರಂಭ ಆಗುತ್ತದೆ. ಆ ಗೃಹಲಕ್ಷ್ಮಿ ಈ ಸ್ತ್ರೀಶಕ್ತಿ ಹೆಣ್ಮಕ್ಳಿಗೆ ಅವರು ಪ್ರತಿ 2,000 ರೂಪಾಯಿ ಅಕೌಂಟಿಗೆ ಫಸ್ಟು ಅಕೌಂಟಿಗೆ ಹಾಕಬೇಕು. ಆಮೇಲೆ 6 ತಿಂಗಳವರು 500 500 ರೂಪಾಯಿ ಕಂತು ಕಟ್ಟಿದರೆ ಅಲ್ಲಿಂದ ಅವ್ರಿಗೆ ಬ್ಯಾಂಕ್ನಿಂದ ಸಾಲ ಕೊಡೋ ಥರ ಒಂದು ತೀರ್ಮಾನ ಮಾಡೈತೆ ನಮ್ಮ ಸರ್ಕಾರ. ಅದೇ ಈ 1 ಲಕ್ಷದಿಂದ 6 ಲಕ್ಷದ ತನಕ ಒಬ್ಬ ಮಹಿಳೆ ಸಾಲನ ಪಡ್ಕೋಬೋದು ಈ ಒಂದು ನಮ್ಮ ಗೃಹಲಕ್ಷ್ಮಿ ಬ್ಯಾಂಕಿಂದ. ಈ ಥರ ಒಂದು ಯೋಜನೆನ ಹೊಸ್ದಾಗಿ ನಮ್ಮ ಸಚಿವರು ಮೇಡಮ್ ಅವರಿಂದ ತೀರ್ಮಾನ ಆಗಿದೆ. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಒಂದು ಬ್ಯಾಂಕಿನ ಉಪಯೋಗನ ಎಲ್ಲರಿಗೂ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಲಾಂಚ್ ಮಾಡಿದ್ದಾರೆ. ಇದನ್ನು ಪ್ರತಿಯೊಬ್ಬ ಹೆಣ್ಮಕ್ಳು ಪಡ್ಕೊಳ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ತೀರಾ ತೊಂದರೆ ಆಗಿರೋಂಥ ಒಂದು ತುರ್ತು ಪರಿಸ್ಥಿತಿ ಒಳಗೆ ಕೆಲವೊಂದು ಹಳ್ಳಿ ದೂರದ ಅಂಗಡಿಗಳಿಂದ ಅಕ್ಕಿ ತಗೊಂಡೋಗ್ಬೇಕಾದ್ರೆ ತೊಂದರೆ ಆಗೋದ್ರಿಂದ ಅಲ್ಲಿ ಒಂದು 3-4 ಕಿಲೋಮೀಟ್ರು ಅಂತರದಾಗ ಹತ್ರ ಇರೋಂಥ ಬ್ರಾಂಚ್ಗಳಲ್ಲಿ ಇನ್ನೊಂದು ಸಬ್ ಬ್ರಾಂಚ್ ಮಾಡೋಕ್ಕೆ ಅಲ್ಲಿ ಅಲ್ಲಿ ಅನುಕೂಲ ಬೇಕು, ಅವರು ಅರ್ಜಿ ಕೊಡಬೇಕು. ಅರ್ಜಿ ಕೊಟ್ಟಂಥ ಒಂದು ಸಂದರ್ಭದಾಗ ನಾವು ಸಹ ಅದನ್ನು ಪರಿಗಣಿಸೆ ಮಾಡಿ ಅತಿ ಶೀಘ್ರದಾಗೆ ನಾವು ಅದನ್ನು ಮಾಡಿಕೊಡೋಕ್ಕೆ ತಗದ ನಮ್ಮ ಇಲಾಖೆ, ನಮ್ಮ ಒಂದು ಸಮಿತಿನೂ ಸಹ ಇದಕ್ಕೆ ಕೈ ಜೋಡಿಸಿ ನಾವೆಲ್ಲ ಸಹ ಸಪೋರ್ಟ್ ಮಾಡಿ ಅನುಕೂಲ ಮಾಡಿಕೊಡೋಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ ಅಂತಲೂ ಸಹ ನಾವು ಈ ಒಂದು ಮುಖಾಂತರ ಹೇಳ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ಎಲ್ಲಾ ಸದಸ್ಯರು ಹಾಗೂ ಉಪಾಧ್ಯಕ್ಷರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮಂಜುನಾಥ್ ಎಚ್ಎಂ, ಕೊರಟಗೆರೆ.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.